ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಯ್ಯದ್ ಇಕ್ಬಾಲ್, ಅಜಿತ್ ಸೆಟ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟು. ನಾನು ಹೆಚ್ಚು ಕಡಿಮೆ ತನ್ವೀರ್ ಸೆಟ್ ಅವ್ರ ಜೊತೆಯಲ್ಲಿ ಇಪ್ಪತ್ತೆಂಟು ವರ್ಷದಿಂದ ಜೊತೆಯಲ್ಲಿದ್ದೀನಿ. ನನಗೆ ಅಧಿಕಾರ ಸಿಕ್ಕಿಲ್ಲ ಅಂದ್ರೂ ಅವ್ರ ಜೊತೆಲಿದ್ದೀನಿ, ಅಧಿಕಾರ ಸಿಕ್ಕಿದ್ರೆ ಅವ್ರ ಜೊತೆಲಿ ಇರ್ತೀನಿ ಸಾಯೋವರೆಗೂ. ಅದು ನಮ್ಮಲ್ಲಿರೋದು. ಮತ್ತು ಏನಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ದಿನದಿಂದ ಮಾಹಿತಿಗಳು ಬರ್ತಾಯಿತ್ತು. ಏನಂತ ಹೇಳಿದ್ರೆ, ಎಲ್ಲ ಕಡೆ ಆಫೀಸಲ್ಲಿ ಹೋಗಿ ನಾನು ತನ್ವೀರ್ ಸೆಟ್ ಪಿ ಎ ಕೆಲಸ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಫಿಷಿಯಲ್ಸ್ಗೆಲ್ಲ ಆವಾಜ್ ಹಾಕೋದು. ಅದು ಕಾರ್ಪೊರೇಷನ್ ಆಗಲಿ, ಮೂಡ ಆಗಲಿ, ತಾಲೂಕು ಆಫೀಸ್ ಆಗಲಿ, ಡಿ ಸಿ ಆಫೀಸ್ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಈ ಥರ ಎಲ್ಲ ಮಾಹಿತಿಗಳು ಬಂದಿದೆ. ಆಲ್ರೆಡಿ ಮೊನ್ನೆ ಎಲ್ಲೋ ಒಂದು ಕಡೆ ಸಾಹೇಬ್ರ ಜೊತೆಲಿದ್ದೆ, ಯಾರೋ ಒಬ್ಬರು ಬಂದು ಅಫಿಷಿಯಲ್ಸ್ ಪಾಪ ಬಂದು ಕಂಪ್ಲೇಂಟ್ ಮಾಡ್ತಾಯಿದ್ರು, ಸರ್ ಈ ಥರ ಬಂದ್ಬಿಟ್ಟು ನಿಮ್ಮ ಪಿ ಎ ಅಂತ ಹೇಳ್ಬಿಟ್ಟು ನಮಗೆ ಆವಾಜ್ ಹಾಕ್ಬಿಟ್ಟು ಮಾತಾಡ್ತಾರೆ ಸರ್, ಸರ್ ನಿಮ್ಮ ಪಿ ಎ ಯಾರು ಅಂತ ಹೇಳ್ಬಿಟ್ಟು. ಪಿ ಎ ಯಾರಿಲ್ಲ, ಮೈಸೂರು ಒಬ್ಬ ಒಬ್ಬರು ಮೈಸೂರಲ್ಲಿದ್ದಾರೆ, ಒಬ್ಬರು ಬೆಂಗಳೂರಲ್ಲಿದ್ದಾರೆ. ಮೈಸೂರಲ್ಲಿರೋದು ಶೇಖ್ ಯೂನುಸ್ ಅಂತ ಹೇಳ್ಬಿಟ್ಟು ಅವ್ರ P A, officials P A ಮತ್ತು ಎಲ್ಲ ಪಿ ಎ ಅವರೇ, ಅವರೊಬ್ರು ಇದ್ದಾರೆ. ಒಬ್ಬರು ಬೆಂಗಳೂರಲ್ಲಿ ಫೈರೋಜ್ ಖಾನ್ ಅಂತ ಇದ್ದಾರೆ, ಅವರು ಬೆಂಗಳೂರಲ್ಲಿ ಏನಾದ್ರು ಕೆಲಸ ಇದ್ದರೆ ಅವ್ರು ಮಾಡ್ತಾರೆ. ಇಷ್ಟೇ. ನಾನು ಅಫಿಷಿಯಲ್ಸ್ಗೆ ಎಲ್ಲ ಆಫೀಸ್ಗಳಿಗೂ ಹೇಳೋದು ಒಂದೇ ಮಾತು, ಯಾರು ತನ್ವೀರ್ ಸೆಟ್ ಪಿ ಎ ಇಲ್ಲ, ಇವರೇ ಯೂನುಸ್ ಖಾನೇ ಪಿ ಎ, ಯೂನುಸ್ ಮತ್ತು ಬೆಂಗಳೂರಲ್ಲಿ ಫೈರೋಜ್ ಅಂತ ಹೇಳ್ಬಿಟ್ಟು, ಬೇರೆ ಯಾರೂ ಇಲ್ಲ. ಅದಕ್ಕೆ ತಾವು ಆ ಥರ ಗಮನಕ್ಕೆ ಬಂದರೆ ಯಾರು ಪಿ ಎ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು ತಾವು ಅವ್ರ ಮೇಲೆ ಕಾನೂನು ಪರವಾಗಿ ಏನು ಮಾಡ್ಬೇಕು ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ. ತನ್ವೀರ್ ಸೆಟ್ ಅವ್ರ ಹೆಸರು ಬೇಕಾದ ಜನ ಬೇಕು ಬೇಕು ಅಂತ ಹೇಳ್ಬಿಟ್ಟು ಕೆಟ್ಟಿಸೋಕ್ಕೆ ವ್ಯವಸ್ಥೆ ಮಾಡ್ತಾರೆ, ಆ ಥರ ಆಗಕ್ಕೆ ಕೊಡಬೇಡಿ. ತಾವು ದಯವಿಟ್ಟು ಅಫಿಷಿಯಲ್ಸ್ಗೆ ಒಂದೇ ನಮ್ಮ ಮಾಹಿತಿ, ಏನಾರು ಆ ಥರ ಬಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಕೆಲಸ ಮಾಡೋಕ್ಕೆ ನಿಮಗೆ ಏನಾರು ತೊಂದರೆ ಆದರೆ ಡೈರೆಕ್ಟಾಗಿ ತನ್ವೀರ್ ಸೆಟ್ ಅವ್ರ ಹತ್ರ ಹೇಳಿ, ಅದು ಆಗಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಸರಿ ಅಂತೇಳಿ ಸರ್.
ಹಂಡ್ರೆಡ್ ಪರ್ಸೆಂಟು ಇವಾಗ ಒಂದು ಲೆಟ್ರ್ ಸಾಹೇಬರು ಕೊಟ್ಟಿರ್ತಾರೆ, ಯಾರೋ ಬಂದ್ಬಿಟ್ಟು ಲೆಟ್ರ್ ಕೊಡಿ ಸರ್, ಈ ಥರ ಕೆಲಸ ಮಾಡಿಸ್ಕೋಬೇಕು, ಅಲ್ಲಿ ಏನೋ ನಮ್ಮ ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಆ ಲೆಟ್ರ್ ತೊಗೊಂಡು ಬೇರೆಯವ್ರು ತೊಗೊಂಡು ಅವ್ರ ಜೊತೇಲಿ ಹೋಗ್ಬಿಟ್ಟು ಫೋನ್ ಮಾಡೋದು, ನಾನು ತನ್ವೀರ್ ಸೆಟ್ ಪಿ ಎ ಮಾತಾಡ್ತಾ ಇದ್ದೀನಿ ಕಣ್ರಿ, ಅದು ಲೆಟ್ರ್ ಕಳಿಸಿದ್ದೀನಿ, ಏನಿದೆ ನೋಡ್ಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ತಪ್ಪು ಮಾಹಿತಿ ಕೊಟ್ಟು ಅವ್ರ ಹತ್ರ ಎಲ್ಲ ದುಡ್ಡು ವಸೂಲು ಮಾಡೋದಾಗಲಿ, ಆಫೀಸಲ್ಲಿ ಜೊತೇಲಿ ತೊಗೊಂಡೋಗಿ ಸಾಹೇಬ್ರ ಜೊತೇಲಿ ನಿಂತ್ಕೊಂಡು ಫೋಟೋ ತೊಗೊಳ್ಳೋದಾಗಲಿ, ತಗೊಬಿಟ್ಟು ನಾನು ತನ್ವೀರ್ ಸೆಟ್ ಪಿ ಎ ಅಂತ ಫೋಟೋ ತೋರಿಸೋದು, ಅವ್ರ ಜೊತೇಲಿ ಪಕ್ಕದಲ್ಲಿ ನಿಂತ್ಕೊಂಡು ಈ ಥರ ಎಲ್ಲ ನಡೀತಾ ಇದೆ. ಇದಕ್ಕೆ ಏನಂತ ಹೇಳಿದ್ರೆ ಬಡವರಿಗೆ ಅನ್ಯಾಯ ಆಯ್ತಾ ಇದೆ. ಏನೋ ಕೆಲಸ ಆಗಬೇಕು, ಡೈರೆಕ್ಟಾಗಿ ಮನೆಗೆ ಬಂದರೆ ಅವ್ರ ಪಿ ಎ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಅವ್ರ ಅಫಿಷಿಯಲ್ಸ್ ಇದ್ದರೆ ಏನಾದ್ರು ಕೆಲಸ ಇದ್ದರೆ ಮಾಡ್ತಾರೆ, ಇವ್ರು ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ. ಅವರು ಪಿ ಎಗೆ ಹೇಳ್ತಾರೆ ಏನಾರು ಇದ್ದರೆ ಫೋನ್ ಮಾಡಿ ನೋಡ್ರಿ ಅದು ಏನು ಅಂತ ಹೇಳ್ಬಿಟ್ಟು ಎದ್ಬಿಟ್ಬಿಟ್ಟು ಇವರು ಬಂದ್ಬಿಟ್ಟು ಪಾಪ ಬಡವ್ರಿಗೆಲ್ಲ ದುಡ್ಡು ವಸೂಲು ಮಾಡೋದು ಬೇಕಷ್ಟು ಯಾವಾಗಲೂ ನಡೀತಾ ಇದೆ ಎನ್ ಆರ್ ಚಿತ್ರದಲ್ಲಿ ತನ್ವೀರ್ ಸೆಟ್ ಅವ್ರ ಹೆಸರು ತಗೊಂಡು. ಆ ಥರ ಎಲ್ಲ ಅಫಿಷಿಯಲ್ಗೆ ನಾವು ಒಂದೇ ಮಾಹಿತಿ, ಈ ಥರ ಎಲ್ಲಕ್ಕೆ ಗಮನ ಕೊಡಬೇಡಿ. ಆ ಥರ ಎಲ್ಲ ಬಂದರೆ ದಯವಿಟ್ಟು ಕಾನೂನು ಪರವಾಗಿ ನೀವು ಕ್ರಮ ತಗೊಳ್ಳಿ. ನಾನು ಬೇಡ್ತಾ ಇರೋದೇ ನನ್ನ ಮುಂದೆ ನಡೆದಿರೋದು ಕತೆ, ಇದಕ್ಕೆ ನಾನೇ ಸಾಹೇಬ್ರಿಗೆ ಹೇಳಿದೆ, ಸರ್ ಈ ಥರ ಎಲ್ಲ ಆದರೆ ಎಲ್ಲೋ ಒಂದು ಕಡೆ ನಮಗೆ ಡ್ಯಾಮೇಜ್ ಆಗುತ್ತೆ, ಪಾಪ ಬಡವ್ರಿಗೆ ಗೊತ್ತಾಗಿರಲ್ಲ, ಅವರು ಆ ಥರ ದುಡ್ಡು ತೊಗೊಬಿಡೋದು, ಐವತ್ತು ಸಾವಿರನ ಇಪ್ಪತ್ತೈದು ಸಾವಿರ ತೊಗೊಬಿಟ್ಟು ನಿಮ್ಮ ಹೆಸರು ಕೆಡ್ಸೋದು, ಪಾಪ ಅಫಿಷಿಯಲ್ಸ್ಗೂ ಒಂಥರ ಎದುರಿಸೋದು, ಈ ಥರ ಎಲ್ಲ ನಡೀತಾ ಇದೆ, ಇದಕ್ಕೆ ಆಗಬಾರ್ದು ಅಂತ ನಾನು ಹೇಳ್ಬಿಟ್ಟೆ ಸ್ಟೇಟ್ಮೆಂಟ್ ಕೊಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ನಾನು ಮೀಡಿಯಾಗೂ ಕೊಡ್ತಾಯಿದ್ದೀನಿ ಮತ್ತು ಪೇಪರಲ್ಲೇನೂ ಕೊಡಿಸ್ತೀನಿ. ಇವಾಗ ಇನ್ನೂ ಸಾವಿರದ್ದು ನಮ್ಮ ಪಿ ಎಸ್ ಸಾಹೇಬ್ರು ಪಿ ಎ ಯಾರಿದ್ದಾರೆ ಅವ್ರ ಫೋಟೋ ಹಾಕಿ ಆ ಫೋಟೋ ಸಮೇತ ನಾನು ಕೊಡ್ತಾಯಿದ್ದೀನಿ ಸರ್.